ನಮಸ್ಕಾರ, DV news Karnataka, ನಾನು ಶಂಕರ್ ತೋಂಟಾಪುರ.
ಜನಪದ ಕಲೆ ಮತ್ತು ಕಲಾವಿದರು ಗ್ರಾಮೀಣ ಭಾರತದ ತಾಯಿ ಬೇರುಗಳಿದ್ದಂತೆ. ಜನಜೀವನ ಮತ್ತು ಸಾಂಸ್ಕೃತಿಕ ಪರಂಪರೆ ಬಿಂಬಿಸುವ ಜನಪದ ಕಲೆಗಳು ಗ್ರಾಮೀಣ ಭಾರತದ ಜೀವಾಳವಾಗಿವೆ ಎಂದು ಕನ್ನಡ ಜಾನಪದ ಪರಿಷತ್ತಿನ ತಾಲೂಕಾ ಗೌರವಾಧ್ಯಕ್ಷರಾದ ಶ್ರೀ ಶಟಸ್ಥಳ ಬ್ರಹ್ಮ ಅಭಿನವ ಮುರುಗೇಂದ್ರ ಶಿವಾಚಾರ್ಯರು ಹೇಳಿದರು. ಶುಕ್ರವಾರದಂದು ತಾಲೂಕಿನ ಹಿರೇರೂಗಿ ಗ್ರಾಮದ ಕೆಬಿಎಸ್, ಕೆಜಿಎಸ್, ಯುಬಿಎಸ್ ಶಾಲೆಯಲ್ಲಿ ಕನ್ನಡ ಜಾನಪದ ಪರಿಷತ್ತು ಇಂಡಿ ಘಟಕದ ವತಿಯಿಂದ ಹಮ್ಮಿಕೊಂಡ ವಿಶ್ವ ಜಾನಪದ ದಿನಾಚರಣೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಜನಪದ ಕಲೆಗಳು ಗ್ರಾಮೀಣ ಜನರ ಜೀವನ ವಿಧಾನ, ನಂಬಿಕೆ, ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಅವು ಮನರಂಜನೆ ನೀಡುವ ಜೊತೆಗೆ ಸಾಮಾಜಿಕ ಬಾಂಧವ್ಯವನ್ನು ವೃದ್ಧಿಗೊಳಿಸಿ ಮುಂದಿನ ಪೀಳಿಗೆಗೆ ಸಾಂಸ್ಕೃತಿಕ ಪರಂಪರೆಯನ್ನು ಕೊಂಡೊಯ್ಯುತ್ತವೆ ಎಂದು ಹೇಳಿದರು. DV news Karnataka.
ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಶಾಲೆಗೆ ಬಂದೀವಿ ಅಂತ ಅನ್ನೋದು ಅನ್ಸವಲ್ದು ನಮಗೆ. ಯಾವುದೋ ಒಂದು ಹೂವಿನ ತೋಟಕ್ಕೆ ಬಂದೀವಿ, ಹೂವು ಅರಳಿ ಘಮ ಘಮ ಅಂತ ಸುವಾಸನೆ ಬೀಳಕತ್ತಾವ. ನಿಮ್ಮ ನಗು, ನಿಮ್ಮ ಒಂದು ಮುಖ ನೋಡಿದ್ರೆ ಬಹಳ ಆನಂದ ಅನಿಸ್ತದೆ. ನೀವೇ ಭವ್ಯ ಭಾರತದ ನಿರ್ಮಾತೃ, ಮುಂದಿನ ಭಾರತದ ಚುಕ್ಕಾಣಿಯನ್ನ ಹಿಡಿಯುವಂತ ಬಲಿಷ್ಠವಾದ ಕೈಗಳು ಎಲ್ಲದವ ಅಂದ್ರೆ ನಮ್ಮ ಮುಂದೆ ಕುಂತಾವ ಅಂತ ನಾವು ಹೇಳಬೇಕಾಗ್ತದೆ. ಬಹಳ ಸಂತೋಷ ಮುದ್ದು ಮಕ್ಕಳನ್ನ ಸೇರಿಸಿಕೊಂಡು ವಿಶ್ವ ಜಾನಪದ ಪರಿಷತ್, ವಿಶ್ವ ಜಾನಪದ ದಿನಾಚರಣೆಯನ್ನ ಮಾಡೋದು ಬಹಳ ಸಂತೋಷದಾಯಕ ವಿಚಾರ. ನಮ್ಮ ಪಂಡಿತ್ ಸರ್ ಅಧ್ಯಕ್ಷರಾದ ಬಳಿಕ ಅವಿರತ ಪ್ರಯತ್ನ, ಜಾನಪದ ಉಳಿಬೇಕು, ಜಾನಪದ ಬೆಳಿಬೇಕು, ಇದರ ಬಗ್ಗೆ ಸುರ್ತದ. ಆಡಿ ಬಾ ಎನಕಂದ ಅಂಗಾಲ ತೊಳೆದೇನ ಬಂಗಾರದಂತ ಮಾರಿ ಅನ್ನೋ ಒಂದು ಹಾಡ ಭಾಳ ಸುಂದರ. ಭಾಳ ಸುಂದರ ಹಾಡ ಅದು. ಅದಕ್ಕೆ ಯಾರು ರಚನೆಕಾರರಿಲ್ಲ, ಬಾಯಿಂದ ಬಾಯಿಗೆ ಬಂದಿದ್ದ ಜಾನಪದ. ಇದಕ್ಕೆ ಯಾರು ಸಂಸ್ಥಾಪಕರಿಲ್ಲ, ಇದಕ್ಕೆ ಯಾರು ಅಧ್ಯಕ್ಷರೂ ಇಲ್ಲ. ಇದಕ್ಕೆ ಏನಿದ್ರು ಪೋಷಕರದಾರ ಅಷ್ಟೇ. ಪೋಷಕರದಾರ, ಇದನ್ನು ಬೆಳೆಸ್ಕೊಂಡು ಹೋಗುವಂತ ಒಂದಿಷ್ಟು ಜವಾಬ್ದಾರಿ ಮನಸ್ಸುಗಳದಾವ ಅಷ್ಟು ಬಿಟ್ರೆ ಇದಕ್ಕೆ ಫೌಂಡರ್ ಅಂತ ಯಾರು ಇಲ್ಲ.
ಯಾಕಂದ್ರೆ ಇದು ಜನಗಳ ಮನದಿಂದ ಹುಟ್ಟಿರುವಂಥದ್ದು ಸಾಹಿತ್ಯ. ಯಾರೋ ಕಷ್ಟದಲ್ಲಿದ್ದಾಗ ಕೆಲವೊಂದು ಸಾಹಿತ್ಯವನ್ನ, ಸಂಗೀತವನ್ನ ಹಾಡ್ಯಾರ. ನೀವು ನೋಡ್ತಿರ್ತೀರಲ್ಲ, ನೀವು ಆಟ ಆಡ್ಬೇಕಾದ್ರೆ ಏನಾರ ಒಂದು ಹಾಡ್ತೀರಿ, ಹೌದಿಲ್ಲ? ಏನೋ ಒಂದು ಕೆಲಸ ಮಾಡೋ ಒಂದು ಖುಷಿ ಆದಾಗ ಏನೇನೋ ಒಂದು ಸಲ ಗುಣಗುಣು ಅಂತ ಮಾಡ್ತಿರ್ತೀರಿ. ಅದು ಯಾವಾಗ ಬರ್ತದ ಮನಸ್ಸಿನಿಂದ? ಒಂದು ಆನಂದ ಆದಾಗ, ಇನ್ನೊಂದು ನೋವು ಆದಾಗ. ಅವಾಗ ಶಬ್ದಗಳು ಸಹಜವಾಗಿ ಮನುಷ್ಯನ ಮುಖದಿಂದ ಬರ್ತಾವ. ಅವಾಗ ಹುಟ್ಟಿರುವಂಥ ಸಾಹಿತ್ಯ ಇದು ಜಾನಪದ ಸಾಹಿತ್ಯ. ಇದಕ್ಕೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ.
ತಂದೆ ತಾಯಿಗಳೇನಿದ್ದಾರೆ, ಅಜ್ಜ ಅಜ್ಜಿಯರೇನಿದ್ದಾರೆ, ಅವರುಗಳು ಆ ಜನಪದವನ್ನ, ಜನಪದ ಗೀತೆಗಳನ್ನ, ಜನಪದ ಕಲೆಯನ್ನ, ಜನಪದ ಸಾಹಿತ್ಯವನ್ನ ಜೀವಂತವಾಗಿರಿಸಿಕೊಂಡು ಪೀಳಿಗೆಯಿಂದ ಪೀಳಿಗೆಗೆ, ತಲೆಮಾರಿನಿಂದ ತಲೆಮಾರುಗಳವರೆಗೂ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಜನ ಸಮುದಾಯ, ನಮ್ಮ ಗ್ರಾಮೀಣ ಭಾರತದ ಜನರು ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ. ಈ ಜನಪದ ಸಾಹಿತ್ಯದ ಕಲೆ ಅಂತಕ್ಕಂಥದ್ದು ಇವತ್ತು ನಿನ್ನೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳಿಂದಲೂ ಕೂಡ ಅಂದಾಜು ಮನುಷ್ಯ ಎಂದ ಜನ್ಮ ತಾಳಿದ ಅಂದಿನಿಂದಲೂ ಈ ಜನಪದ ಸಾಹಿತ್ಯ ಬೆಳೆದು ಬಂದಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಅಂತ ನಿಟ್ಟಿನಲ್ಲಿ ಆ ಜನಪದ ಹೇಗಿದೆ ಅಂತಂದ್ರೆ, ಜನಪದ ಕಲೆ ಮತ್ತು ಜನಪದ ಕಲಾವಿದರು ಹೇಗಿದ್ದಾರೆ ಅಂತಂದ್ರೆ, ನಮ್ಮ ಜನಪದ ಸಾಹಿತ್ಯದ ತಾಯಿ ಬೇರುಗಳಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಗಿಡ ಅತ್ಯಂತ ಸದೃಢವಾಗಿ ನಿಲ್ಲಬೇಕು ಅಂತಂದ್ರೆ ಅದರ ಬೇರುಗಳು ಎಷ್ಟು ಗಟ್ಟಿಯಾಗಿದ್ದಾವೋ ಹಾಗೆ ಒಂದು ಜನಪದ ಸಾಹಿತ್ಯ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ ಜನಪದ ಕಲಾವಿದರು ಅದರ ತಾಯಿ ಬೇರುಗಳಾಗಿ ನಿಂತಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ, ಜನಪದ ಸಾಹಿತ್ಯ, ಜನಪದ ಕಲೆ, ಜನಪದ ಕಲಾವಿದರು ಅಂತಂದ್ರೆ ನಮ್ಮ ಗ್ರಾಮೀಣ ಸಂಸ್ಕೃತಿಯ ಪ್ರತೀಕವಾಗಿ ಅವರು ನಿಲ್ತಾರೆ ಅಂತಕ್ಕಂಥದ್ದು. ಆ ಗ್ರಾಮೀಣ ಸಂಸ್ಕೃತಿಯ ಪ್ರತೀಕ, ಗ್ರಾಮೀಣ ಪರಂಪರೆಯನ್ನ, ಆ ಗ್ರಾಮೀಣ ಸೊಗಡಿನ ಒಂದು ನೆಲದ ಸೊಗಡಿನ ಪರಂಪರೆಯನ್ನ ಜೀವಂತವಾಗಿರಿಸಿಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಮ್ಮ ಗ್ರಾಮೀಣ ಜನಪದರು ಮಾಡ್ತಾ ಇದ್ದಾರೆ. ನಾನು ಕಳೆದ ತಿಂಗಳು ಇಂಡಿ ಪಟ್ಟಣದಲ್ಲಿ ಕರ್ನಾಟಕ B.Ed ಕಾಲೇಜಿನಲ್ಲಿ ಒಂದು ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು ಅವರ ವತಿಯಿಂದ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಸಂದರ್ಭದಲ್ಲಿ ಅಲ್ಲಿಗಳನ್ನು ತಾವೇ ನಾವು ಅಲ್ಲಿ ಕಂಡಿದ್ದೇವೆ. ಅಂದ್ರೆ ಜನಪದ ಅನ್ನೋದು ಅನಕ್ಷರಸ್ಥರ ಆಸ್ತಿ, ಪರಮ ಪೂಜ್ಯರು ಹೇಳಿದಂತೆ ಅದು ಜನಗಳ ಆಸ್ತಿ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಮನಗಾಣಬೇಕಾಗಿರ್ತಕ್ಕಂಥದ್ದು. ಆದ್ರೆ ಇವತ್ತಿನ ಒಂದು ಏನೋ ಜಾಗತೀಕರಣ, ಪಾಶ್ಚಿಮಾತ್ಯ ಸಂಸ್ಕೃತಿಯ ಒಂದು ಪ್ರಭಾವದಿಂದ ನಾವು ನಮ್ಮ ಜನಪದ ಸಾಹಿತ್ಯ ಸಂಸ್ಕೃತಿಯನ್ನ ಒಂದಿಷ್ಟೆಲ್ಲೋ ಕಣ್ಮರೆ ಮಾಡ್ತಾ ಇದೀವೇನೋ ಅನ್ನುವಂಥ ಒಂದು ಅಂಜಿಕೆ, ಅಳುಕು ನಮ್ಮೆಲ್ಲರ ಮನಸ್ಸಿನಲ್ಲಿ ಸದಾ ಕಾಡ್ತಾ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ಜಾನಪದ ಪರಿಷತ್ತು ಜೊತೆಗೆ ಆ ಬೆಂಗಳೂರು ಜೊತೆಗೆ ನಮ್ಮ ಇಂಡಿ ತಾಲೂಕು ಘಟಕದಿಂದ ಇಡೀ ಎಲ್ಲ ಒಂದು ಪ್ರದೇಶಗಳಲ್ಲಿ ಇಂಥ ಒಂದು ಜನಪದ ಸಾಹಿತ್ಯದ ವಿಚಾರಗಳನ್ನ ಈ ಮುಂದೆ ಬರ್ತಕ್ಕಂಥ ಭವಿಷ್ಯದ ಪೀಳಿಗೆಗೆ ಆ ಒಂದು ಕಲೆಯನ್ನ ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ಇಂಥ ವಿಶ್ವ ಜಾನಪದ ದಿನಾಚರಣೆಯ ಮೂಲಕ ಮಾಡ್ತಾ ಇರೋದು ಅತ್ಯಂತ ಸ್ತುತ್ಯಾರ್ಹ ಕಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
रहीम तुझे.
कोई पुकारे राम तुझे, कोई पुकारे रहीम तुझे.
कोई पुकारे राम तुझे, कोई पुकारे रहीम तुझे.
हिंदू जाता है मंदिर को,
ಶತಮಾನ ಅಲ್ಲ, ಅದಕ್ಕಿಂತಲೂ ಮೊದಲು ಪಂಪ, ಪೊನ್ನ, ರನ್ನನ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮ ಸಾಹಿತ್ಯ, ಜಾನಪದ ಸಾಹಿತ್ಯ ಬೆಳೆದ ಬಂದದ. ಜಾನಪದ ಸಾಹಿತ್ಯಕ್ಕ ನಮ್ಮ ಭಾಗದ ಕೆಲವೊಂದು ಜಾನಪದ ಕಲಾವಿದರು ಹೇಳ್ತಾರ, ಏನು ಅಂದ್ರ ಶಾಲೆ ಕಲಿಯಲಾರದಂತ ಅನಕ್ಷರಸ್ಥರ ಸಾಹಿತ್ಯ ಯಾವುದಾದರೂ ಇದ್ರ ಅದು ನಮ್ಮ ಜಾನಪದ ಸಾಹಿತ್ಯ ಅಂತೇಳಿ ಹೇಳ್ತಾರ. ಬಹುಶಃ ಕೆಲವೊಂದು ತಾಯಂದಿರು ನಮ್ಮ ಹಳ್ಳಿಗಳಲ್ಲಿ ಅದರ, ಅವ್ರು ಇಲ್ಲಿಯವರೆಗೆ ಒಂದೇ ಒಂದು ಅಕ್ಷರ ಕಲ್ತಿಲ್ಲ, ಒಂದೇ ಒಂದು ವರ್ಣನೂ ಕಲ್ತಿಲ್ಲ. ಆದ್ರೂ ಕೂಡ ಅವರು ಜಾನಪದವನ್ನು ಸೊಗಸಾಗಿ ಹಾಡ್ತಾರ, ಜಾನಪದವನ್ನು ಸೊಗಸಾಗಿ ತಮ್ಮ ಧ್ವನಿಯಿಂದ ಹೊರ ಹಾಕ್ತಾರ. ಎಲ್ಲೆಲ್ಲಿ ಅಂದ್ರ ಕಸ ತೆಗೆಯುವಾಗ ನೋಡ್ರಿ, ಹೊಲ್ದಾಗ ಕಸ ತೆಗಿತಿರ್ತಾರ, ಆ ಟೈಮ್ದೊಳಗ ಬೇಜಾರಾದಾಗ ಈ ಜಾನಪದ ಸಾಹಿತ್ಯವನ್ನು ಹಾಡ್ಲಿಕ್ಕೆ ಚಾಲು ಮಾಡ್ತಾರ ಅವ್ರು. ಎಷ್ಟೊಂದು ಸೊಗಸಾದ ಸಾಹಿತ್ಯ ಇರ್ತದ ಅಂದ್ರ ಬಹಳ ಸುಂದರವಾದ ಸಾಹಿತ್ಯ. ಅಲ್ಲಿ ಆ ಕಸ ತೆಗೆಯುವ ಮತ್ತು ಅಲ್ಲಿ ಇರ್ತಕ್ಕಂತ ಕೆಲಸಗಾರರಿಗೆ ಬೇಜಾರವೇ ಆಗಂಗಿಲ್ಲ ಅಂತ ಒಂದು ಸಾಹಿತ್ಯವನ್ನು ಅವ್ರ ಹಾಡ್ತಾರ. ಒಂದ್ ಹಾಡ ಬಹುಶಃ ನನ್ಗೆ ಹಾಡ್ಲಿಕ್ಕೆ ಬರಂಗಿಲ್ಲ, ಆದ್ರೂ ಒಂದು ನುಡಿ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಏನಂದ್ರ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ. ಈ ಹಾಡ ಮನ್ ಕೇಳ್ದೊಬ್ರು, ಅವ್ರು ಎಂದೂ ಸಾಲಿನೇ ಕಲ್ತಿಲ್ಲ ಅಜ್ಜಿ, ಹಾಡ ಹಾಡ್ಲಕತ್ರು. ಹಾಡ ಹಾಡ್ಲಕತ್ತಾಗ ನಾನ್ ನನ್ನ ಕೆಲಸ ಬಿಟ್ಟು ಅರ್ಧ ತಾಸು ಅವ್ರ ಹಾಡ ಕೇಳ್ಕೊತೇನಿತ್ತೀನಿ. ಅಂತ ಒಂದು ಸೊಗಸಾದ ಸಾಹಿತ್ಯ ನಮ್ಮ ಕನ್ನಡ ಜಾನಪದ.
ಶಿವೆಯ ಮಾಡು, ಭಕ್ತಿಯ ಮಾಡು, ಭಕ್ತಿಲೆ ನಡೆಯೋ, ಭಕ್ತಿಯ ಮಾಡೋ, ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಭಕ್ತಿಯ ಮಾಡು, ಭಕ್ತಿಲಿ ನೋಡು, ಭಕ್ತಿಯ ಮಾಡು, ಭಕ್ತಿಲಿ ನೋಡು, ಭಯ ಇಲ್ಲದೆ ಜಗದಂಬನ ಸೇವೆಯ ಮಾಡು, ಜ್ಞಾನದ ಸೇವೆಯ ಮಾಡು.
ಶಿವ ಅಂದರ ಭಯ ಇಲ್ಲ, ಶಕ್ತಿ ನಾಮ ನುಡಿದರೆ ಮೋಕ್ಷ ನಿಮಗೆಲ್ಲ.
ಶಿವ ಅಂದರ ಭಯ ಇಲ್ಲ, ಶಕ್ತಿ ನಾಮ ನುಡಿದರೆ ಮೋಕ್ಷ ನಿಮಗೆಲ್ಲ.
ಶಿವ ಅಂದರ ಭಯ ಇಲ್ಲ, ಶಕ್ತಿ ನಾಮ ನುಡಿದರೆ ಮೋಕ್ಷ ನಿಮಗೆಲ್ಲ. ಮಾಯ ಮಮತೆ ಕರುಣೆ ಇರಲಿ, ಕಣ್ಣಿಗೆ ಕಾಣುವ ಶರೀರ ನಿಂದಲ್ಲ. ಸತ್ಯದಿ ಕೂಡೋ ಪ್ರೇಮದಿ ನಡೆಯೋ, ಸತ್ಯದಿ ಕೂಡೋ ಪ್ರೇಮದಿ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಭಕ್ತಿಯ ಮಾಡೋ ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡೋ, ಜ್ಞಾನದಿ ಸೇವೆಯ ಮಾಡು.
ಆ ಭಕ್ತಿಯ ಮಾಡು
ಭಕ್ತಿಲೆ ನೋಡು, ಮಾಡು, ಭಕ್ತಿಲೆ ನೋಡು, ಭಯ ಇಲ್ಲದೆ ಸೇವೆಯ ಮಾಡು, ಸೇವೆಯ ಮಾಡು.
ಭಕ್ತಿಯ ಜಗನ್ನಾಥನ ಜ್ಞಾನದಿ ಭಕ್ತಿಯ ಮಾಡು ಭಕ್ತಿಲಿ ನೋಡು, ಭಕ್ತಿಯ ಮಾಡು ಭಕ್ತಿಲಿ ನೋಡು, ಭಯ
ಇಲ್ಲದೆ ಜಗದಂಬನ ಸೇವೆಯ ಮಾಡು, ಸೇವೆಯ ಮಾಡು.
ಜ್ಞಾನದಿ ಮಾಡು.
ಶಿವಗ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಗೆ ಬಿಟ್ಟು ಶಿವ ಇಲ್ಲ.
ಶಕ್ತಿ ಇಲ್ಲ, ಶಕ್ತಿಗೆ ಬಿಟ್ಟು ಶಿವ ಇಲ್ಲ.
ಭೇದ ಭಾವ ಮಾಡವರೆಲ್ಲ ಇನ್ನು ತನ್ನ ಸುಖ ಯಾರು ಉಂಡಿಲ್ಲ.
ಭೇದ ಭಾವ ಮಾಡವರೆಲ್ಲ ಇನ್ನು ತನ್ನ ಸುಖ ಯಾರು ಉಂಡಿಲ್ಲ.
ಆ ಆಸ್ತಿಕ ಬ್ಯಾಡೋ ನಾಸ್ತಿಕ ಕೂಡು, ಭಯ ಇಲ್ಲದೆ ಜಟಿಂಗರಾಯನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು. ಹಾ ಭಕ್ತಿಯ ಮಾಡೋ ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಆ
ಭಕ್ತಿಯ ಮಾಡು ಭಕ್ತಿಲೆ ನೋಡು, ಭಕ್ತಿಯ ಮಾಡು ಭಕ್ತಿಯ ನೋಡು, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದ ಸೇವೆಯ ಮಾಡು.
ರಾಮಕೃಷ್ಣ ಪರಮಹಂಸ ಸಾಕ್ಷಾತ್ ಮಹಾಕಾಳಿಗೆ ಉಣಶಾರಲ್ಲ. ಭಕ್ತಿ ಮಾಡಿದ ಮಾರ್ಖಂಡನ ಮಹಾದೇವ ಬಂದು ಪ್ರಾಣ ಉಳಶಾನಲ್ಲ. ಗಡಿನಾಡ ಕಡಿಯೋ ಭೀಮ ನದಿ ದಡಿಯೋ, ಗಡಿನಾಡ ಕಡಿಯೋ ಭೀಮ ನದಿ ದಡಿಯೋ, ಕಂದ ಸಾಗರ ಹಾಡಿ ತಿಳಶನ ಅನುಭವ ನುಡಿಯೋ, ಕೇಳರಿ ಅನುಭವ ನುಡಿಯೋ. ಭಕ್ತಿಯ ಮಾಡೋ ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡೋ, ಗುರುವಿನ ಸೇವೆಯ ಮಾಡು.
ಆ
ಭಕ್ತಿಯ ಮಾಡು ಭಕ್ತಿಲೆ ನೋಡು, ಭಕ್ತಿಯ ಮಾಡು ಭಕ್ತಿಲೆ ನೋಡು, ಭಯ ಇಲ್ಲದೆ ಜಗದಂಬನ ಸೇವೆಯ ಮಾಡು, ಜ್ಞಾನದ.
ಜ್ಞಾನದ